ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಈ ದಿನ ನಿಮ್ಮ ಮುಂದೆ ಒಂದು ವಿಶೇಷ ಒಂದು ವಿಚಾರವನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಅದೇನೆಂದರೆ, ಎಲ್ರಿಗೂ ಗೊತ್ತಿದೆ, ಈಗಾಗಲೇ ನಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ, ವಾಟ್ಸಪ್ಪಲ್ಲಿ, ಸೋಷಿಯಲ್ ಮೀಡಿಯಾ, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ತಾವು ನೋಡ್ತಾ ಇದ್ದೀರಾ, ಪ್ರತಿಯೊಂದು 2 ದಿವಸಕ್ಕೆ, ಒಂದು 8 ದಿವಸಕ್ಕೆ, ವಾರಕ್ಕೊಮ್ಮೆ ಈ ಮಿಸ್ಸಿಂಗ್ ಕೇಸಸ್ ಜಾಸ್ತಿ ಆಗ್ತಾ ಇದೆ. ಮೊನ್ನೆ ಎರಡು ವಿದ್ಯಾರ್ಥಿನಿಗಳು, ಈ ಮುಳಬಾಗಿಲು ತಾಲೂಕಿನ ತೈಲೂರಿನ ಎಳ್ಚೆಪಲ್ಲಿಯ ವಿದ್ಯಾರ್ಥಿನಿಯರು ಆಗಿದ್ದ ಒಂದು ಅನಾಹುತ ಎಲ್ಲರಿಗೂ ಗೊತ್ತಿದೆ. ಅವರು ಮಿಸ್ಸಿಂಗ್ ಆಗಿ ಒಂದು 2-3 ದಿವಸ ಆದಮೇಲೆ ಅವರು ಶವವಾಗಿ ಪತ್ತೆ ಆದರು. ಆ ಒಂದು ಇನ್ಸಿಡೆಂಟ್ ಆದಮೇಲೆ ಮತ್ತೆ ನಿನ್ನೆ ಒಂದು ನಮ್ಮ ಮುಳಬಾಗಿಲಿನಲ್ಲಿ ಇಬ್ಬರು ಹುಡುಗಿಯರು, ಇಬ್ಬರು ವಿದ್ಯಾರ್ಥಿನಿಯರು ಮಿಸ್ಸಿಂಗ್ ಆಗಿದ್ದಾರೆ ಅಂತ ಎಲ್ಲ ವಾಟ್ಸಪ್ಪಲ್ಲಿ, ಮೂರು ವಿದ್ಯಾರ್ಥಿನಿಯರು ಇಬ್ಬರು ಮಿಸ್ಸಿಂಗ್ ಆಗಿದ್ದಾರೆ ಅಂತ ಎಲ್ಲ ವಾಟ್ಸಪ್ಪಲ್ಲಿ, ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡಿತ್ತು. ಆದರೆ ಮತ್ತೆ ಸಾಯಂಕಾಲ ಅವರು ಇಂಥ ಕಡೆ ಸಿಕ್ಕಿದ್ದಾರೆ. ಪೊಲೀಸ್ ಅವರ ಹರಸಾಹಸದಿಂದ, ಪೋಷಕರ ಹರಸಾಹಸದಿಂದ, ಶಾಲೆ ಮುಖ್ಯಸ್ಥರ ಹರಸಾಹಸದಿಂದ ಅವರು ಸಿಕ್ಕಿದ್ದಾರೆ ಅಂತ ಒಂದು ಮಾಹಿತಿ ಬಂತು. ಒಳ್ಳೆಯದು, ಅವರು ಕ್ಷೇಮವಾಗಿ ಸಿಕ್ಕಿದ್ದಾರೆ, ಅದಕ್ಕೆ ನಾವು ಕೂಡ ಸಂತೋಷ ಪಡೋಣ. ಅವರು ಮನೆ ಸೇರ್ಕೊಂಡಿರೋದು ನಮಗೆ ಕೂಡ ಖುಷಿಯ ವಿಚಾರ. ಆದರೆ ಯಾಕೆ ಇಂತಹ ಕೇಸಸ್ಗಳು ನಮ್ಮ ಮುಂದೆ ಬರ್ತಾ ಇದೆ ಅಂತ ನಾವು ಕೂಡ ಯೋಚನೆ ಮಾಡಬೇಕಾಗಿರುತ್ತೆ. ಇದ್ರ ಬಗ್ಗೆ ವಿಚಾರ ಸಂಕಿರಣಗಳು ಆಗಬೇಕು, ಇದ್ರ ಬಗ್ಗೆ ಡಿಸ್ಕಷನ್ಸ್ ಆಗಬೇಕು, ಅರಿವು ಮೂಡಿಸ್ಬೇಕು, ಇದ್ರ ಬಗ್ಗೆ ಅವೇರ್ನೆಸ್ ಮಾಡಬೇಕಾಗಿದೆ. ಯಾರು ಅವೇರ್ನೆಸ್ ಮಾಡಬೇಕು? ಸೋಷಿಯಲ್ ಮೀಡಿಯಾದಲ್ಲಿ ಇದು ಅವೇರ್ನೆಸ್ ಆಗಬೇಕಂದ್ರೆ ಪೊಲೀಸ್ ಅವರು ಮೊದಲನೇ ಅವರು ಆ ಅವೇರ್ನೆಸ್ ಕಾರ್ಯಕ್ರಮಗಳು ಮಾಡಬೇಕು. ಮತ್ತು ಶಾಲೆಯ ಮುಖ್ಯಸ್ಥರು ಅವರು ಅವೇರ್ನೆಸ್ ಕಾರ್ಯಕ್ರಮಗಳು ಮಾಡಬೇಕು. ವಿಶೇಷವಾಗಿ ಪೋಷಕರಲ್ಲಿ ಇದು ಅವೇರ್ನೆಸ್ ಬರಬೇಕು. ಯಾಕಂದರೆ ನಾವು ಈಗ ಮೊಬೈಲ್ ಕಾಲ, ಮೊಬೈಲಿಂದ ಮೆರಿಟ್ಸ್ ಇದೆ, ಡಿಮೆರಿಟ್ಸ್ ಇದೆ, ಒಳ್ಳೇದಿದೆ, ಕೆಟ್ಟದ್ದಿದೆ. 10th ಹೋಗೋವರೆಗೂ ನನ್ನ ಒಂದು ಮನವಿ ಪೋಷಕರಲ್ಲಿ, ಅಪ್ ಟು 10th ಯಾವುದೇ ಕಾರಣಕ್ಕೂ ಮಕ್ಕಳ ಕೈಗೆ ಮೊಬೈಲ್ ಕೊಡಬಾರ್ದು. ಈ ಇನ್ಸ್ಟಾಗ್ರಾಮ್ ಆಗಲಿ, ಫೇಸ್ಬುಕ್ ಆಗಲಿ, ವಾಟ್ಸಪ್ ಆಗಲಿ, ಇದರಿಂದ ಒಳ್ಳೆಯದು ಆಗುತ್ತೆ, ಕೆಟ್ಟದ್ದು ಆಗುತ್ತೆ. ನಾವು ಎಲ್ಲ ಕೆಟ್ಟದ್ದೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಇದರಿಂದ ಬೇರೆ ಬೇರೆ ಕಡೆ ಅವರ ಲಿಂಕ್ಸ್ ಹೋಗಿ ಅವರು ಎಲ್ಲ ಕಡೆ ಅವರು ಈ ರೀತಿ ಆಗಿ ಅನಾಹುತಗಳು ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾವು ಮಕ್ಕಳಿಗೆ ಪೇರೆಂಟ್ ಗೈಡೆನ್ಸ್ ಮೋಸ್ಟ್ ಇಂಪಾರ್ಟೆಂಟ್. ಏನಂದರೆ, ಮಕ್ಕಳಿಗೆ ಪೋಷಕರು ಮೊಬೈಲ್ ಕೊಡ್ತೀರಾ, ಕೊಡಿ. ಈಗ ಆನ್ಲೈನ್ ಕ್ಲಾಸಸ್ ಅಂತ ನೆಪ ಹೇಳ್ತಾರೆ. ಬೇರೆ ಬೇರೆ ರೀತಿಯಲ್ಲಿ ಈಗ ಪೋಷಕರಿಗೆ ಒತ್ತಡನೂ ಇರುತ್ತೆ. ಶಾಲೆಯ ಮುಖ್ಯಸ್ಥರು, ಶಾಲೆಯ ಟೀಚರ್ಸು ಅವ್ರಿಗೆ ಮೊಬೈಲ್ ಕೊಡಲೇಬೇಕಂತ ಹೇಳ್ತಾರೆ. ಕೊಡಬೇಕು, ನಿಮ್ಮ ಮುಂದೆ ಕೂಡಿಸ್ಕೊಂಡು ಮೊಬೈಲ್ ಕೊಡಿ. ಅವ್ರು ಏನು ಮಾಡ್ತಾ ಇದ್ದಾರೆ, ಏನು ಅದರಲ್ಲಿ ಅವ್ರು ನೋಡ್ತಾ ಇದ್ದಾರೆ ಅಂತ ನೀವು ನೋಡ್ಕೋಬೇಕಾಗುತ್ತೆ. ಇದು ಚಿಕ್ಕದಾಗಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ನಾವು ಡಿಸ್ಕಸ್ ಮಾಡೋಣ. ನಿನ್ನೆ ಆಗಿದ್ದು ವಿಚಾರ ನೋಡಿದ್ರೆ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಪ್ರತಿಯೊಂದು ಮೊಬೈಲಲ್ಲಿ ಆ ಇಬ್ಬರು ಹೆಣ್ಮಕ್ಳ ಫೋಟೋ ನಾವು ನೋಡಿದ್ದೀವಿ. ತುಂಬ ನೋವಾಗಿತ್ತು. ಇದು ಏನು ಎಳ್ಚೆಪಲ್ಲಿ ವಿಚಾರ ಹೆಂಗಾಗಿತ್ತು, ಅದು ಆ ರೀತಿ ಏನಾದರೂ ಮತ್ತೆ ಇವ್ರದ್ದು ಏನಾದರೂ ಬರುತ್ತೆ ಏನೋ.
ಆ ದೇವರು ಕಾಪಾಡಿದ್ದಾನೆ, ಅವರು ಕ್ಷೇಮವಾಗಿ ಅವರ ಮನೆ ಸೇರ್ಕೊಂಡಿದ್ದಾರೆ. ಪೊಲೀಸ್ ಅವರ ಏನೋ ಹರಸಾಹಸದಿಂದ, ಪೋಷಕರ ಹರಸಾಹಸದಿಂದ, ಶಾಲೆಯ ಮುಖ್ಯಸ್ಥರ ಹರಸಾಹಸದಿಂದ ಈ ರೀತಿ ಆಗಿದೆ. ನೋಡಿ ವೀಕ್ಷಕರೇ, ಒಂದು ಮಾತು ಹೇಳ್ತೀನಿ, ಈ ರೀತಿ ಮಕ್ಕಳು ಏನಾದರೂ ಮಿಸ್ಸಿಂಗ್ ಆದರೆ ಏನು ಹೇಳ್ಕೊಳ್ತೀವಿ? ಮೊದಲೇ ಏನು ಮಾಡಿಬಿಡ್ತೀವಿ ನಾವು ಪೋಸ್ಟು ವಾಟ್ಸಪ್ಪಲ್ಲಿ, ಇಂತಹ ಶಾಲೆ, ಫಾರ್ ಎಕ್ಸಾಂಪಲ್ ನಿನ್ನೆ ಹರಿದಾಡಿದ್ದು ಜ್ಞಾನವಾಹಿನಿಯ ಇಬ್ಬರು ಮಕ್ಕಳು ಮನೆಯಿಂದ ಶಾಲೆಗೆ ತೆರಳಿದ್ದು ವಾಪಸ್ ಬಂದಿಲ್ಲ ಅಂತ ಇದು ಈ ರೀತಿ ಪೋಸ್ಟ್ ಮಾಡ್ತಾರೆ. ಇದರಲ್ಲಿ ಪೋಷಕರದ್ದು ಇರಲಿ, ಆ ಶಾಲೆಯ ಹೆಸರು ಎಷ್ಟು ಕೆಟ್ಟೋಗುತ್ತೆ. ಶಾಲೆಯ ಮುಖ್ಯಸ್ಥರು ಏನಾದರೂ, ಅವರ ಸಿಬ್ಬಂದಿ ಏನಾದರೂ ಅವ್ರು ಎಲ್ಲಾದರೂ ಕಳ್ಸಿರ್ತಾರ? ಮನೆ ಬಿಟ್ಟಿರ್ತಾರೆ, ಎಲ್ಲೋ ಹೋಗಿರ್ತಾರೆ. ಈ ಸೋಷಿಯಲ್ ಮೀಡಿಯಾ ನೋಡಿಕೊಂಡು, ಇಲ್ಲ ಮನೆಯಲ್ಲಿ ಪೋಷಕರಿಂದ ಏನಾದರೂ ಬೇಜಾರಾಗಿ, ಇಲ್ಲ ಏನೋ ಒಂದು ನೆಪ ಹೇಳ್ಕೊಂಡು ಎಲ್ಲೋ ಹೋಗಿರ್ತಾರೆ. ಈ ರೀತಿ ಶಾಲೆಯವ್ರಿಗೂ ಕೆಟ್ಟ ಹೆಸರು, ಮತ್ತೆ ತಾಲೂಕಿನ ಪೊಲೀಸ್ಗೂ ಕೆಟ್ಟ ಹೆಸರು. ಏನಾದರೂ ಅಕಸ್ಮಾತ್ ಸಿಕ್ಕಿಲ್ಲ ಅಂದ್ರೆ ಪೊಲೀಸ್ ಅವ್ರು ಏನು ಕೆಲಸ ಮಾಡಿಲ್ಲ, ಇದು ಪೊಲೀಸ್ ಅವ್ರ ಜವಾಬ್ದಾರಿನಾ? ಹೌದು, ಜವಾಬ್ದಾರಿ ಇಲ್ಲ ಅಂತ ಹೇಳಕ್ಕಾಗಲ್ಲ. ಏನಾದರೂ ಅನಾಹುತಗಳು ಆದ್ರೆ ಟ್ರ್ಯಾಕ್ ಮಾಡಬೇಕು, ಎಲ್ಲಿದ್ದಾರೆ ಅಂತ ಹುಡ್ಕೊಡ್ಬೇಕು, ಅದು ಜವಾಬ್ದಾರಿ. ಆದರೆ ಮುಖ್ಯವಾಗಿ ಪೋಷಕರಲ್ಲಿ ಮನವಿ ಮಾಡ್ಕೊಳ್ಳೋದು ಏನಂದ್ರೆ, ನಿಮ್ಮ ಗೈಡೆನ್ಸ್ ಈ ಕಾಲದಲ್ಲಿ ಅಂತೂ ತುಂಬಾ most important. Up to 10th standard ಯಾವುದೇ ಕಾರಣಕ್ಕೂ ಮಕ್ಕಳ ಕೈಯಲ್ಲಿ ಮೊಬೈಲ್ ಅವ್ರಿಗೆ ಸಪ್ರೇಟ್ ಪ್ರೈವೇಸಿಯಲ್ಲಿ ಕೊಡಬೇಡಿ. ಕೊಟ್ಟರೆ ಕೂಡ ಅವ್ರಿಗೆ ನಿಮ್ಮ ಗೈಡೆನ್ಸ್ ಇರಬೇಕು, ನೀವು ನೋಡ್ಕೋಬೇಕು ಏನು ಮಾಡ್ತಾ ಇದ್ದಾನೆ ನಮ್ಮ ಹುಡುಗ ಆಗಲಿ ನಮ್ಮ ಹುಡುಗಿ ಆಗಲಿ. ನೀವು ಮುಂದೆ ಕೂತ್ಕೊಂಡು ಅವ್ರು ಏನು ಮಾಡ್ತಾರೆ ಕೊಡಿ, ಬೇಡ ಅನ್ನೋಕ್ಕಾಗಲ್ಲ. ಇದು ಒಂದು ವಿಚಾರ, ಇದ್ರ ಬಗ್ಗೆ ಇನ್ನೂ ಚರ್ಚೆ ಆಗಬೇಕಾಗಿದೆ. ಮುಂದಿನ ಭಾಗದಲ್ಲಿ ಇದ್ರ ಬಗ್ಗೆ ವಿಶ್ಲೇಷಕರನ್ನು ಕೂಡಿಸ್ಕೊಂಡು ಟೀಚರ್ಸ್ ಜೊತೆ ಸಂವಾದ ಮಾಡ್ತೀನಿ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.